ಅಲ್ಲಿ ಅದ್ಭುತ ಲೋಕವೇ ಅನಾವರಣಗೊಂಡಿತು. ಕೇಕ್ನಲ್ಲಿ ತಯಾರಿಸಿದ್ದ ವಿವಿಧ ಮಾದರಿಗಳು ಎಲ್ಲರನ್ನೂ ಆಕರ್ಷಿಸಿದವಲ್ಲದೆ ಜನರು ತರಹೇವಾರು ಕೇಕ್ಗಳನ್ನು ಕಣ್ತುಂಬಿಕೊಂಡು ಸಂಭ್ರಮಿಸಿದರು. ಈ ಕುರಿತು ವರದಿ ಇಲ್ಲಿದೆ. ವಿವಿಧ ಮಾದರಿಯ ಕೇಕ್ಗಳನ್ನ ಕಣ್ತುಂಬಿಕೊಂಡು ಸಂಭ್ರಮಿಸಿದ ಜನರು. ಹೊಸ ವರ್ಷದ ಪ್ರಯುಕ್ತ ಕೇಕ್ ಖರೀದಿಯಲ್ಲಿ ಬ್ಯುಸಿಯಾದ ಬೆಣ್ಣೆ ನಗರಿ ಜನರು. ಎಲ್ಲರನ್ನೂ ಆಕರ್ಷಿಸಿದ ಆಹಾ ಟೂ ತೌಸಂಡ್ ನಲ್ಲಿದ್ದ ವೆರೈಟಿ ಡಿಸೈನ್ ಕೇಕ್ಗಳು. ಕೇಕ್ನಲ್ಲಿ ನಿರ್ಮಾಣ ಮಾಡಿರುವ ಗೊಂಬೆ ಮಾದರಿ, ಗಿಟಾರ್ ಮಾದರಿ, ಕಾರ್ ಮಾದರಿ ಕೇಕ್ಗಳು. ಕೇಕ್ ಖರೀದಿಯಲ್ಲಿ ಬ್ಯುಸಿಯಾಗಿರುವ ಜನರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಆಹಾರ್ ಟೂ ತೌಸಂಡ್ ನಲ್ಲಿ. ಹೌದು, ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಹೊಸ ವರ್ಷದ ಸಂಭ್ರಮ ಮನೆ ಮಾಡಿದ್ದು ಜನರು ಕೇಕ್ ಕತ್ತರಿಸಿ ಹೊಸ ವರ್ಷವನ್ನ ಬರಮಾಡಿಕೊಂಡರು. ಅದಕ್ಕಾಗಿ ಕೇಕ್ ಖರೀದಿಗೆ ಜನರು ಮುಗಿಬಿದ್ದಿದ್ದು ಕೇಕ್ ಖರೀದಿ ಮಾಡಿದರು. ಆಹಾರ್ ಟೂ ತೌಸಂಡ್ ನಲ್ಲಿ ವೆರೈಟಿ ಕೇಕ್ಗಳು ಸಿಗಲಿವೆ. ಅಲ್ಲದೆ ಅಲ್ಲಿ ಕೇಕ್ಗಳಲ್ಲಿ ವಿವಿಧ ಮಾದರಿಗಳನ್ನ ತಯಾರಿಸಿದ್ದು ಎಲ್ಲರನ್ನೂ ಆಕರ್ಷಿಸುತ್ತವೆ. ಹಾಗಾಗಿ ಇಲ್ಲಿಗೆ ಸಾಕಷ್ಟು ಜನರು ಬಂದು ಕೇಕ್ ಖರೀದಿ ಮಾಡಿ ಸಂಭ್ರಮದಿಂದ ಹೊಸ ವರ್ಷವನ್ನ ಆಚರಿಸುತ್ತಾರೆ.
ಆ, ನಾವು ಎವ್ರಿ ಇಯರ್ ನಾವು ಆಹಾರ್ ಟೂ ತೌಸಂಡ್ಗೆ ಬರೋದು. ಇಲ್ಲಿ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇರುತ್ತೆ. ಕೇಕ್ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಹಾಗೆ ಫ್ರೆಶ್ ಕೂಡ ಇರುತ್ತೆ. ಸೊ ನಾವಿಲ್ಲಿ ಬಂದು ನಮ್ಗೆ ಯಾವ್ದು ಬೇಕೋ ಕೇಕ್ ತೊಗೊಂಡು ನಾವು ಹೋಗಿ ಮನೇಲಿ ಸೆಲೆಬ್ರೇಟ್ ಮಾಡ್ತೀವಿ. ಹಾಗೆ ಮಕ್ಕಳನ್ನು ಕರ್ಕೊಂಬರ್ತೀವಿ, ಅವ್ರಿಗಿಷ್ಟ ಡಿಸೈನ್ಸ್ ಕೂಡ ಇರುತ್ತೆ. ಸೊ ಆಲ್ಮೋಸ್ಟ್ davanagere ಎಲ್ಲರೂ ಇಲ್ಲಿ ಬರ್ತಾರೆ, ವಿಸಿಟ್ ಮಾಡ್ತಾರೆ, ಮನೆಗೆ ಹೋಗಿ ಕೇಕ್ ಸೆಲೆಬ್ರೇಟ್ ಮಾಡ್ತೀವಿ, ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ. ಹೌದು, ಭಾಳ ವೆರೈಟೀಸ್ ಇರುತ್ತೆ. ಮೇಲೆಲ್ಲ ತುಂಬ ವೆರೈಟೀಸ್ ಇಟ್ಟಿರ್ತಾರೆ, ನೋಡಿ ಸೆಲೆಕ್ಟ್ ಮಾಡಿ ತೊಗೊಬೋದು. ಟೇಸ್ಟ್ ಭಾಳ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಯಾವಾಗಲೂ ಆಹಾರ್ ಟು ತೌಸಂಡ್ಗೆ ಬರೋದು. ಕೇಕ್ ಕಟ್ ಮಾಡ್ತೀವಿ, ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಮನೇಲಿ ಸಿಂಪಲಾಗಿ ನಾವು ಕೇಕ್ ಕಟ್ ಮಾಡೋದೇನು ಅಷ್ಟು ಇರಲ್ಲ, ಮಕ್ಳಿರೋದ್ರಿಂದ ಮಕ್ಳಿಗೋಸ್ಕರ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಷ್ಟೇ.
ವರ್ಷವೂ ಇಲ್ಲೇ ಬಂದು ಕೇಕ್ ತಗೊಳ್ಳೋದು. ಚೆನ್ನಾಗಿ ಮಾಡಿರ್ತಾರೆ, ವೆರೈಟಿ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ, ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಏನಿಲ್ಲ, ಹೊಸ ವರ್ಷ ಹಿಂದೆ ಹೋಗಿದ್ದು ಹೋಯ್ತು, ನೆಕ್ಸ್ಟಿಂದ ಇನ್ನೂ ಭರವಸೆಯಿಂದ ಕೆಲಸ ಆಯಿತು, ಮುಂದಿನ ನಡ್ಸ್ಕೊಂಡು ಹೋಗ್ಬೇಕು.
ಆಹಾರ್ ಟೂ ತೌಸಂಡ್ಗೆ ನಾವು ತುಂಬ ವರ್ಷದಿಂದ ಬರ್ತಾನೆ ಇದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿರೋ ಕೇಕ್ಸು, ಪೇಸ್ಟ್ರೀಸು, ಸ್ವೀಟ್ಸು ಮತ್ತು ಈಗ ಫ್ಯಾಮಿಲಿಗೂ ಎಲ್ಲ ನಮಗೆ ಒಟ್ಟಿಗೆ ಕೂತ್ಕೊಂಡು ತಿನ್ನೋಕೆ ಎಲ್ಲ ಥರದ್ದು ಕುಝೀನ್ಸ್ ಇದೆ. ಒಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ. ಸೊ ಅವ್ರೆಲ್ರಿಗೂ ಒಂದು ಎಲ್ಲ ಥರದ್ದು ಫುಡ್ ಐಟಮ್ ಸಿಗುತ್ತೆ ಇಲ್ಲಿ. ಸೊ ನಮ್ಗೆ ಅದೊಂದು ತುಂಬ ಖುಷಿ ಇಲ್ಲಿ ಬಂದರೆ. ಮತ್ತು ಇಲ್ಲಿ ಪೇಸ್ಟ್ರೀಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎವ್ರಿ ನ್ಯೂ ಇಯರ್ಗೂ ಇಲ್ಲೇ ಬಂದು ತೊಗೊಳ್ಳು ಹೋಗ್ತೀವಿ ನಾವು.
ಮತ್ತು ಎಲ್ರಿಗೂ ಈಗ ಸೊ ಎಲ್ರಿಗೂ ಟೂ ತೌಸಂಡ್ ಟ್ವೆಂಟಿ ಫೈವ್ದು ಹೊಸ ವರ್ಷದ ಶುಭಾಶಯಗಳು.
ಕೇಕ್ನಲ್ಲಿ ಬಾರ್ಬಿ ಡಾಲ್ ಗೊಂಬೆ, ಕಾರು, ಡೋರಾಮ್ಯಾನ್, ಚಿಟ್ಟೆ, ಗಿಟಾರ್, ಆಪಲ್ ಕೇಕ್ ಸೇರಿದಂತೆ ನಾನಾ ರೀತಿಯ ಕೇಕ್ಗಳು ಎಲ್ಲರನ್ನ ಆಕರ್ಷಿಸುತ್ತಿದ್ದವು. ಇನ್ನು ಹೊಸ ವರ್ಷದ ದಿನವು ಎಲ್ಲರಿಗೂ ಹೊಸತನವನ್ನ ನೀಡಲಿ, ಕಹಿ ನೆನಪುಗಳು ಮರೆತು ಹೊಸ ದಿನಗಳ ಕಡೆ ಹೆಜ್ಜೆ ಹಾಕಲಿ ಎಂಬ ಉದ್ದೇಶದಿಂದ ಆಹಾರ್ ಟೂ ತೌಸಂಡ್ನಲ್ಲಿ ಬಗೆ ಬಗೆಯ ಕೇಕ್ಗಳನ್ನ ತಯಾರು ಮಾಡಿದ್ದು, ಜನರು ಕೇಕ್ಗಳ ಮಾದರಿ ಕಣ್ತುಂಬಿಕೊಂಡು ಕೇಕ್ ಖರೀದಿ ಮಾಡಿ ಸಂಭ್ರಮದಿಂದ ಹೊಸ ವರ್ಷ ಆಚರಿಸಿದರು.
ಏನಿಲ್ಲ, ಹೊಸ ವರ್ಷ ಬರೋ ಪ್ರತಿ ವರ್ಷವೂ ಬರ್ತಾ ಇರ್ತದೆ. ಹೊಸ ವರ್ಷಕ್ಕೆ ಒಂದು ಸ್ವಲ್ಪ ಏನೋ ಹುರುಪು ಇರ್ತದೆ. ಹಂಗಾಗಿ ಒಂದು ಸಂತೋಷವಾಗಿ ಮುಂದಿನ ದಿನ ಒಳ್ಳೇದಾಗಲಿ ಅಂತ ಒಳ್ಳೇದಾಗಲಿ ಅಂತ ನಾವು ಇದು ಮಾಡ್ತಾಯಿದ್ದೀವಿ ಹೊಸ ವರ್ಷ. ಏನಿಲ್ಲ, ಎಲ್ಲರೂ ಖುಷಿಯಾಗೇ ಇರ್ತಾರೆ ಜನ. ಹೊಸ ವರ್ಷ ಬಂದಮೇಲೆ ಎಲ್ಲರಿಗೂ ಒಂದು ಹೊಸತನ ಬರ್ಬೇಕನ್ನೋದಕ್ಕೆ ಆ ಒಂದು ಹುರುಪಿಗೆ ಇದು ಮಾಡ್ತಾರೆ. ಎಲ್ಲ ಖುಷಿಯಾಗಿರ್ದಾಗೆ ಆಚರಣೆ ಮಾಡ್ತಾರೆ ಹೊಸ ವರ್ಷನ.
ತೌಸಂಡಲ್ಲಿ ಗ್ರಾಹಕರಿಗೆ ಒಂದು ಒಳ್ಳೆ ಹಿತಮಿತವಾದ ಬೆಲೆಯಲ್ಲಿ ಒಳ್ಳೊಳ್ಳೆ ಕೇಕ್ಗಳು ಸಿಗುತ್ತೆ. ನಾವೇನು ಹೊಸದು ಆರೈಸ್ಕೊಂಡು ಬಂದ್ರೂ ನಮ್ಮ ಟೇಸ್ಟಿಗೆ ತಕ್ಕಂತೆ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ವೆರೈಟಿ ಇರುತ್ತೆ. ಅಪ್ ಟು ಕ್ರಿಸ್ಮಸ್ ಅದಕ್ಕಾಗಿರಲಿ, ಜನವರಿಗಾಗಿರಲಿ, ಒಳ್ಳೊಳ್ಳೆ ವೆರೈಟೀಸ್ ಕೊಡ್ತಾರೆ. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟಿಯಾಗೂ ಇರುತ್ತೆ. ಹಾಗೆಯೇ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಸ್ವಲ್ಪ ಕಷ್ಟಪಟ್ಟರು ಜನ. ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಒಂದು ಒಳ್ಳೆಯ ಶುಭ ಹಾರೈಸ್ತೀನಿ. ಹ್ಯಾಪಿ ನ್ಯೂ ಇಯರ್ ಸರ್. ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಒಂದು ಒಳ್ಳೆಯ ಸುದಿನಗಳು ಬರಲಿ, ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ. ಮತ್ತು ನಿರುದ್ಯೋಗಿ ಅಂತ ನಿರುದ್ಯೋಗ ಇರೋಂಥ ಯುವಕರಿಗೆ, ಯುವತಿಯರಿಗೆ ಒಂದು ಒಳ್ಳೊಳ್ಳೆ ಕೆಲಸಗಳು ಸಿಗಲಿ ಅಂತ ಹಾರೈಸ್ತಾ ಹ್ಯಾಪಿ ನ್ಯೂ ಇಯರ್ ಸರ್.
ಒಟ್ಟಿನಲ್ಲಿ ಜನರು ಕೇಕ್ ಖರೀದಿಸುವ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನು ಅದ್ದೂರಿಯಾಗಿ ಬರಮಾಡಿಕೊಳ್ಳುವ ಮೂಲಕ ಹೊಸ ವರ್ಷವನ್ನು ಸಂಭ್ರಮಿಸಿದ್ದಂತೂ ಸತ್ಯ.